ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯ. ಯೂಟ್ಯೂಬ್ ತರಗತಿಗಳಿಗೆ ಸ್ವಾಗತ. ನನ್ನ ಹೆಸರು MA Umesh Babu. Shri Marulasiddeshwara ಸ್ಮಾರಕ ನಾಗಸಮುದ್ರ ಶಿಖರಣ್ಣ ಪ್ರೌಢಶಾಲೆ, ಬೆಂಡೆಕೆರೆ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ಇಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕರಾಗಿ ಮತ್ತೆ ಮುಖ್ಯೋಪಾಧ್ಯಾಯರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ. ವಿದ್ಯಾರ್ಥಿಗಳೇ, ಈ ದಿನ ನಾವು 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ರಾಜ್ಯಶಾಸ್ತ್ರ ವಿಭಾಗದಲ್ಲಿ ಭಾರತದ ವಿದೇಶಾಂಗ ನೀತಿ ಈ ವಿಷಯದ ಬಗ್ಗೆ ನಾವು ಅಧ್ಯಯನವನ್ನು ಮಾಡೋಣ. ವಿದ್ಯಾರ್ಥಿಗಳೇ, ಈ ಅಧ್ಯಯನದಲ್ಲಿ ನಾವು ಈ ಕೆಳಕಂಡಂತಹ ವಿಷಯಗಳನ್ನು ತಿಳ್ಕೊಳ್ತೀವಿ. ಭಾರತದ ವಿದೇಶಾಂಗ ನೀತಿಯ ಸ್ವರೂಪ, ಅಲಿಪ್ತ ನೀತಿ, ಪಂಚಶೀಲ ತತ್ವಗಳು, ನಿಶಸ್ತ್ರೀಕರಣ, ವರ್ಣಭೇದ ನೀತಿಗೆ ವಿರೋಧ. ಈ ವಿಷಯಗಳನ್ನು ಇಂದಿನ ಅಧ್ಯಾಯದಲ್ಲಿ ತಿಳ್ಕೊಳ್ಳೋಣ. ಏನು ವಿದೇಶಾಂಗ ನೀತಿ ಅಂತಂದ್ರೆ, ವಿಶ್ವದಲ್ಲಿ ಸುಮಾರು 200 ರಾಷ್ಟ್ರಗಳನ್ನು ನಾವು ಕಾಣ್ತೀವಿ. ಪ್ರತಿಯೊಂದು ರಾಷ್ಟ್ರವೂ ಸಹ ತನ್ನದೇ ಆದಂತಹ ವಿದೇಶಾಂಗ ನೀತಿಯನ್ನ ಹೊಂದಿದೆ. ಅಷ್ಟೇ ಅಲ್ಲದೆ ವಿಶ್ವದ ವಿವಿಧ ರಾಷ್ಟ್ರಗಳು ಅಂತಾರಾಷ್ಟ್ರೀಯ ರಂಗದಲ್ಲಿ ಹೇಗೆ ವರ್ತಿಸುತ್ತವೆ, ಯಾವ ರೀತಿ ಒಂದು ರಾಷ್ಟ್ರ ಮತ್ತೊಂದು ರಾಷ್ಟ್ರದೊಂದಿಗೆ ಸಂಬಂಧವನ್ನು ಇಟ್ಕೊಂಡಿವೆ ಎನ್ನುವುದನ್ನು ಅಧ್ಯಯನ ಮಾಡುವಂತಹ ಶಾಸ್ತ್ರವೇ ಈ ಒಂದು ವಿದೇಶಾಂಗ ನೀತಿಯ ಒಂದು ವಿಷಯ. ಹೇಗೆ ಓರ್ವ ವ್ಯಕ್ತಿ ಇತರರೊಂದಿಗೆ ಸಂಬಂಧವನ್ನ ಇಟ್ಟುಕೊಳ್ಳದೆ ಸಮಾಜದಲ್ಲಿ ಏಕಾಂಗಿಯಾಗಿ ಜೀವಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲವೋ, ಹಾಗೆ ಅದೇ ರೀತಿ ಪ್ರತಿಯೊಂದು ರಾಷ್ಟ್ರವೂ ಸಹ ಅನ್ಯ ರಾಷ್ಟ್ರಗಳೊಂದಿಗೆ ಸಂಬಂಧವನ್ನಿಟ್ಟುಕೊಳ್ಳದೆ ಇರುವುದು ಸಾಧ್ಯವಿಲ್ಲ. ಹಾಗಾಗಿ ಒಂದು ರಾಷ್ಟ್ರವು ಅನ್ಯ ರಾಷ್ಟ್ರಗಳೊಡನೆ ವ್ಯವಹರಿಸಬೇಕಾದ್ರೆ ಅನುಸರಿಸುವಂತ ನೀತಿಯನ್ನ, ಒಂದು ರಾಷ್ಟ್ರ ಇನ್ನೊಂದು ರಾಷ್ಟ್ರದೊಂದಿಗೆ ವರ್ತಿಸಬೇಕಾದ್ರೆ, ವ್ಯವಹರಿಸಬೇಕಾದ್ರೆ ಯಾವ ಒಂದು ರೀತಿಯನ್ನ ಮತ್ತು ನೀತಿಯನ್ನ ಅನುಸರಿಸುತ್ತದೋ ಅದನ್ನೇ ವಿದೇಶಾಂಗ ನೀತಿ ಅಂತೇಳಿ ಕರೆಯಲಾಗುತ್ತೆ. ಇಂದು ಪ್ರತಿಯೊಂದು ರಾಷ್ಟ್ರವು ತನ್ನದೇ ಆದಂತಹ ವಿದೇಶಾಂಗ ನೀತಿಯನ್ನ ಕಾಣುವುದು. ಜೊತೆಗೆ ಇದು ತುಂಬಾ ಅವಶ್ಯಕತೆಯೂ ಸಹ ಆಗಿದೆ. ಕೆಲವು ರಾಷ್ಟ್ರಗಳು ದುರ್ಬಲವಾಗಿರುವುದನ್ನು ಕಾಣ್ತೀವಿ ಪ್ರಪಂಚದಲ್ಲಿ, ಇನ್ನೂ ಕೆಲವು ರಾಷ್ಟ್ರಗಳು ಪ್ರಬಲವಾಗಿರುವುದನ್ನು ಕಾಣ್ತೀವಿ, ಸಾರ್ವಭೌಮತ್ವವನ್ನು ಹೊಂದಿರುವಂತಹ ರಾಷ್ಟ್ರಗಳನ್ನು ಸಹ ಕಾಣ್ತೀವಿ. ಎಲ್ಲಾ ರಾಷ್ಟ್ರಗಳು ಸಹ ಒಂದಲ್ಲ ಒಂದು ಬಗೆಯ ವಿದೇಶಾಂಗ ನೀತಿ ಇದ್ದೇ ಇರುತ್ತದೆ. ಪ್ರಬಲವಾದ ರಾಷ್ಟ್ರ ಆಗಿರಲಿ, ದುರ್ಬಲವಾದಂತಹ ರಾಷ್ಟ್ರ ಆಗಿರಲಿ, ಹಿಂದುಳಿದಂತಹ ರಾಷ್ಟ್ರ ಆಗಿರಲಿ, ಮುಂದುವರೆದಂತಹ ರಾಷ್ಟ್ರ ಆಗಿರಲಿ, ಯಾವುದೇ ದೇಶವನ್ನು ತೆಗೆದುಕೊಳ್ಳಿ, ಪ್ರತಿಯೊಂದು ರಾಷ್ಟ್ರದಲ್ಲೂ ಸಹ ತನ್ನದೇ ಆದಂತಹ ಒಂದು ವಿದೇಶಾಂಗ ನೀತಿ ಇದ್ದೇ ಇರುತ್ತದೆ. ಒಂದು ರಾಷ್ಟ್ರ ಯಾವುದೇ ಬಗೆಯಲ್ಲಿ ಆಂತರಿಕವಾಗಿ ಆಗಲಿ, ಬಾಹ್ಯವಾಗಿ ಆಗಿರಲಿ, ಇತರೆ ರಾಷ್ಟ್ರಗಳಿಗೆ ಅಧೀನವಾಗಿರದೆ ಸ್ವತಂತ್ರವಾಗಿರುವುದನ್ನ ನಾವು ಸಾರ್ವಭೌಮ ಅಥವಾ ಪರಮಾಧಿಕಾರವುಳ್ಳ ರಾಷ್ಟ್ರ ಅಂತ ಹೇಳ್ತೇವೆ. ಇಂತಹ ರಾಷ್ಟ್ರಗಳು ಪ್ರಪಂಚದಲ್ಲಿ ಇದ್ರೂ ಸಹ ಒಂದಲ್ಲ ಒಂದು ವಸ್ತುಗಳ ಅಥವಾ ಸಂಪನ್ಮೂಲದ ಕೊರತೆಯಿಂದ ವಿಶ್ವದ ಇತರ ರಾಷ್ಟ್ರಗಳನ್ನ ಅವಲಂಬಿಸಿವೆ. ಆ ಇತರ ರಾಷ್ಟ್ರಗಳೊಂದಿಗೆ ವಿದೇಶಾಂಗ ನೀತಿಯನ್ನ ಅನುಸರಿಸುತ್ತಿರುವುದನ್ನು ನಾವು ಕಾಣಬಹುದಾಗಿದೆ. ಭಾರತವೂ ಸಹ ಸ್ವತಂತ್ರ ನಂತರ ತನ್ನದೇ ಆದಂತಹ ವಿದೇಶಾಂಗ ನೀತಿಯನ್ನ ಹೊಂದಿದೆ. ಭಾರತ ವಿಪುಲವಾದಂತಹ ಜನಸಂಖ್ಯೆ, ಅಪಾರವಾದಂತಹ ಪ್ರಕೃತಿಯ ಸಂಪತ್ತು, ಪರಿಣಿತಿ, ಬೌದ್ಧಿಕ ಮತ್ತು ಔದ್ಯೋಗಿಕ ಸಾಮರ್ಥ್ಯ, ಬಲಾಢ್ಯ ಸೈನಿಕ ಬಲ ಮುಂತಾದವನ್ನು ಹೊಂದಿದ್ದು ಪ್ರಭಾವಶಾಲಿ ರಾಷ್ಟ್ರವಾಗಿ ವಿಶ್ವ ಮಾನ್ಯತೆಯನ್ನ ಪಡೆದಿರುವುದನ್ನು ನಾವು ಕಾಣಬಹುದು. ಪ್ರಸ್ತುತ ಜಗತ್ತಿನ ಕೆಲವೇ ರಾಷ್ಟ್ರಗಳು ತಮ್ಮದೇ ಆದಂತಹ ನಿರ್ದಿಷ್ಟ ಹಾಗೂ ಉತ್ತಮವಾದಂತಹ ವಿದೇಶಾಂಗ ನೀತಿಯನ್ನ ಅನುಸರಿಸುತ್ತಿರುವುದನ್ನು ನಾವು ಗಮನಿಸಬೇಕಾದಂತಹ ವಿಚಾರ. ಭಾರತವೂ ಅಷ್ಟೇ, ತನ್ನದೇ ಆದಂತಹ ಸ್ವತಂತ್ರವಾದಂತಹ ವಿದೇಶಾಂಗ ನೀತಿಯನ್ನ ಹೊಂದಿದೆ. ವಿಶ್ವದ ರಾಷ್ಟ್ರಗಳು ಅನುಸರಿಸುತ್ತಿರುವಂತಹ ಬಲಿಷ್ಠವಾದಂತಹ ವಿದೇಶಾಂಗ ನೀತಿಯಲ್ಲಿ ಭಾರತವೂ ಸಹ ಅಂತಹ ಒಂದು ಬಲಿಷ್ಠವಾದಂತಹ ವಿದೇಶಾಂಗ ನೀತಿಯನ್ನು ರೂಪಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ ಮತ್ತು ಉತ್ತಮವಾದಂತಹ ವಿದೇಶಾಂಗ ನೀತಿಯನ್ನ ತನ್ನಲ್ಲಿ ಅಳವಡಿಸಿಕೊಂಡಿರುವುದನ್ನು ನಾವು ಗಮನಿಸಬೇಕಾದಂಥದ್ದು. ಭಾರತ 1947 ಆಗಸ್ಟ್ರಂದು ಸ್ವತಂತ್ರವನ್ನು ಪಡೆದು ಸಾರ್ವಭೌಮ ರಾಷ್ಟ್ರವಾಗಿದ್ದು ತನ್ನದೇ ಆದಂತಹ ವಿದೇಶಾಂಗ ನೀತಿಯನ್ನು ಹೊಂದಿದೆ. ಇದರ ತನ್ನ ಮೂಲಕ ಜಗತ್ತಿನ ಎಲ್ಲ ರಾಷ್ಟ್ರಗಳ ಮೈತ್ರಿಯನ್ನ ಬಯಸುತ್ತಿದೆ. ಭಾರತದ ವಿದೇಶಾಂಗ ನೀತಿಯ ಪ್ರಮುಖ ಉದ್ದೇಶಗಳೇನು? ಯಾವ ಉದ್ದೇಶಗಳನ್ನು ಅನುಸರಿಸಿ ವಿಶ್ವದ ರಾಷ್ಟ್ರಗಳೊಂದಿಗೆ ಭಾರತ ತನ್ನ ಸಂಬಂಧವನ್ನ, ವಿದೇಶಾಂಗ ನೀತಿಯನ್ನು ಅನುಸರಿಸುತ್ತಿದೆ ಅನ್ನೋದನ್ನ ನಾವು ಗಮನಿಸಬೇಕಾದಂಥದ್ದು. ಪ್ರತಿಯೊಂದು ರಾಷ್ಟ್ರವೂ ಸಹ ತನ್ನ ವಿದೇಶಾಂಗ ನೀತಿಯ ಹಿಂದೆ ತನ್ನದೇ ಆದಂತಹ ನಿರ್ದಿಷ್ಟವಾದಂತಹ ಉದ್ದೇಶಗಳನ್ನ ಹೊಂದಿರುತ್ತೆ. ಆ ಉದ್ದೇಶಗಳು ದೇಶದ ಪ್ರಗತಿಗೆ, ದೇಶದ ರಕ್ಷಣೆಗೆ, ಪ್ರಜೆಗಳ ಅಭಿವೃದ್ಧಿಗೆ, ರಾಷ್ಟ್ರದ ಅಭಿವೃದ್ಧಿಗೆ ಇದು ಕಾರಣವಾಗಿದೆ. ಆ ಉದ್ದೇಶಗಳನ್ನು ಹೊಂದಿ ಭಾರತವೂ ಸಹ ತನ್ನದೇ ಆದಂತಹ ವಿದೇಶಾಂಗ ನೀತಿಯ ಪ್ರಮುಖ ಉದ್ದೇಶಗಳನ್ನು ಅನುಸರಿಸ್ತಾ ಆ ನಿಟ್ಟಿನಲ್ಲಿ ವಿದೇಶಾಂಗ ನೀತಿಯನ್ನ ಭದ್ರಪಡಿಸುವ ಪ್ರಯತ್ನವನ್ನ ಮಾಡಿದೆ. ಭಾರತದ ವಿದೇಶಾಂಗ ನೀತಿಯ ಪ್ರಮುಖವಾದಂತಹ ಉದ್ದೇಶಗಳೇನು ಅನ್ನೋದನ್ನು ನಾವು ತಿಳಿಯೋಣ. ಮೊದಲನೇದಾಗಿ ರಾಷ್ಟ್ರದ ಭದ್ರತೆ.
ರಾಷ್ಟ್ರದ ಭದ್ರತೆಯ ಹಿತದೃಷ್ಟಿಯಿಂದ ಭಾರತ ಪ್ರಬಲವಾದಂತಹ ವಿದೇಶಾಂಗ ನೀತಿಯನ್ನು ಹೊಂದಿದೆ. ನಮ್ಮ ನೆರೆಯ ರಾಷ್ಟ್ರಗಳು ನಾವು ಶಾಂತಿಯಿಂದ ಇರಲಿಕ್ಕೆ ಬಯಸಿದ್ರೂ ಸಹ ಅವು ಶಾಂತಿಯಿಂದ ಇರಲಿಕ್ಕೆ ಬಿಡ್ತಿಲ್ಲ. ಇಂತಹ ಸನ್ನಿವೇಶದಲ್ಲಿ ಪದೇ ಪದೇ ಗಡಿಭಾಗಗಳ ಅತಿಕ್ರಮಣ, ಭಯೋತ್ಪಾದಕ ದಾಳಿಗಳು, ವಿಧ್ವಂಸಕ ಕೃತ್ಯಗಳು, ರಾಷ್ಟ್ರದ ಆರ್ಥಿಕ ವ್ಯವಸ್ಥೆಯನ್ನ ಅಲ್ಲೋಲ ಕಲ್ಲೋಲ ಮಾಡುವಂಥದ್ದು, ಅನೇಕ ಸೈನಿಕರ ಪ್ರಾಣವನ್ನ ತೆಗೆಯುವಂಥದ್ದು, ಸಾರ್ವಜನಿಕ ಆಸ್ತಿಪಾಸ್ತಿಯ ನಷ್ಟ ಮಾಡುವಂಥದ್ದು, ಈ ರೀತಿಯಾದಂತಹ ಒಂದು ಸಮಾಜಘಾತಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ತಾ, ದೇಶದ ಗಡಿಗಳನ್ನ ಪದೇ ಪದೇ ಅತಿಕ್ರಮಣವನ್ನು ಮಾಡ್ತಾ, ಯುದ್ಧ ವಿರಾಮವನ್ನ, ಕದನ ವಿರಾಮವನ್ನ ಉಲ್ಲಂಘಿಸ್ತಾ ಏನ್ ಮಾಡ್ತವೆ, ಯುದ್ಧಕ್ಕೆ ಕಾಲು ಕೆರೆದುಕೊಂಡು ಬರ್ತವೆ. ಇಂತಹ ಸನ್ನಿವೇಶವನ್ನ ನಿಗ್ರಹಿಸಲಿಕ್ಕೆ ಇತರ ರಾಷ್ಟ್ರಗಳ ಒಂದು ಸಹಕಾರ, ಬೆಂಬಲ ನಮಗೆ ಅಗತ್ಯ. ಆದ್ರಿಂದ ರಾಷ್ಟ್ರದ ಭದ್ರತೆಯ ದೃಷ್ಟಿಯಿಂದ ನಾವು ಈ ಒಂದು ವಿದೇಶಾಂಗ ನೀತಿಯನ್ನು ಅನುಸರಿಸ್ತಿದ್ವಿ. ಎರಡನೇದಾಗಿ ರಾಷ್ಟ್ರದ ಆರ್ಥಿಕ ಸಂವರ್ಧನೆ. ಸ್ವತಂತ್ರ ನಂತರ ಭಾರತದ ಆರ್ಥಿಕ ಅಭಿವೃದ್ಧಿಯ ಕ್ಷೇತ್ರದಲ್ಲಿ ತುಂಬಾ ಹಿಂದುಳಿದಿತ್ತು. ಅನೇಕ ಜನರಿಗೆ ಉದ್ಯೋಗಾವಕಾಶಗಳನ್ನು ಕೊಡುವಂಥದ್ದು, ಬಡತನವನ್ನು ನಿರ್ಮೂಲನೆ ಮಾಡುವಂಥದ್ದು, ತಂತ್ರಜ್ಞಾನದ ಅಭಿವೃದ್ಧಿ, ನಿರುದ್ಯೋಗವನ್ನು ನಿವಾರಣೆ, ಕೈಗಾರಿಕೆಗಳ ಅಭಿವೃದ್ಧಿ, ವಸ್ತುಗಳ ಉತ್ಪಾದನೆಯನ್ನು ಮಾಡುವಂಥದ್ದು, ಇಂತಹ ಎಲ್ಲ ಕೆಲಸಗಳಿಗೂ ಸಹ ಆರ್ಥಿಕವಾಗಿ ಬಂಡವಾಳ ಬೇಕಾಗಿತ್ತು. ಆ ನಿಟ್ಟಿನಲ್ಲಿ ವಿಶ್ವದ ಶ್ರೀಮಂತ ರಾಷ್ಟ್ರಗಳು ಅಥವಾ ಪ್ರಬಲ ರಾಷ್ಟ್ರಗಳು ಅವರುಗಳೊಂದಿಗೆ ಸಂಪರ್ಕವನ್ನು ಹೊಂದಿ ಅವರೊಂದಿಗೆ ಸಂಬಂಧವನ್ನು ಸಾಧಿಸಿ ಆ ರಾಷ್ಟ್ರಗಳಿಂದ ಆರ್ಥಿಕ ಸಹಾಯವನ್ನು ಪಡ್ಕೊಂಡು ದೇಶದ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸುವಂತಹ ನಿಟ್ಟಿನಲ್ಲಿ ಈ ಭಾರತವೂ ಸಹ ಈ ಒಂದು ವಿದೇಶಾಂಗ ನೀತಿಯನ್ನು ಅಭಿವೃದ್ಧಿಪಡಿಸಿಕೊಳ್ಳುವಂತಹ ಒಂದು ಉದ್ದೇಶವನ್ನ ಹೊಂದಿದೆ. ಮೂರನೇದಾಗಿ ಸಾಂಸ್ಕೃತಿಕ ಮೌಲ್ಯಗಳನ್ನ ವಿದೇಶಗಳಲ್ಲಿ ಬಿತ್ತರಿಸುವುದು. ಭಾರತದ ಒಂದು ಸಂಪ್ರದಾಯ, ಸಂಸ್ಕೃತಿ, ಆಚಾರ ವಿಚಾರಗಳು, ಸಂಪ್ರದಾಯಗಳನ್ನ ವಿಶ್ವದ ಇತರ ರಾಷ್ಟ್ರಗಳಲ್ಲಿ ಬಿಂಬಿಸುವಂಥದ್ದು. ದೇಶದ ಸಂಸ್ಕೃತಿ, ಅದರ ಚರಿತ್ರೆ, ಅದರ ಹಿನ್ನೆಲೆಯನ್ನ ವಿದೇಶಗಳಲ್ಲಿ ತಿಳಿಸಿ ಭಾರತದ ಒಂದು ಹಿರಿಮೆಯನ್ನ, ಭಾರತದ ಒಂದು ಭವ್ಯತೆಯನ್ನ ಅಭಿವೃದ್ಧಿಪಡಿಸುವ ಜೊತೆಗೆ ಭಾರತದ ಒಂದು ಮೌಲ್ಯಗಳನ್ನು ವಿದೇಶಗಳಲ್ಲಿ ಪಸರಿಸುತ್ತಾ ಭಾರತದ ಒಂದು ಗೌರವವನ್ನು ಹೆಚ್ಚಿಸುವಂಥದ್ದು. ಈ ನಿಟ್ಟಿನಲ್ಲಿ ಈ ಒಂದು ಉದ್ದೇಶವನ್ನು ಹೊಂದಿತ್ತು. ನಾಲ್ಕನೇದಾಗಿ ಮಿತ್ರ ರಾಷ್ಟ್ರಗಳನ್ನ ಹೆಚ್ಚಿಸಿಕೊಂಡು ವಿರೋಧಿಗಳನ್ನ ಹತ್ತಿಕ್ಕುವಂಥದ್ದು.
ಭಾರತದ ಒಂದು ವಿದೇಶಾಂಗ ನೀತಿಯ ಪ್ರಮುಖವಾದಂತಹ ಉದ್ದೇಶ ಮಿತ್ರ ರಾಷ್ಟ್ರಗಳನ್ನು ಹೆಚ್ಚಿಸಿಕೊಂಡು ತನ್ನನ್ನ ವಿರೋಧಿಸುವಂತಹ ವಿರೋಧಿ ರಾಷ್ಟ್ರಗಳನ್ನ ಹತ್ತಿಕ್ಕುವಂತಹ ಉದ್ದೇಶವನ್ನು ಹೊಂದಿತ್ತು. ನೆರೆಯ ರಾಷ್ಟ್ರಗಳನ್ನು ನಾವು ನೋಡ್ತಿದ್ವಿ. ವಿಶ್ವದ ರಾಷ್ಟ್ರಗಳಿಗೆ ಸಾಕಷ್ಟು ಇಂದಿನ ಸನ್ನಿವೇಶವನ್ನು ಗಮನಿಸಿದಾಗ ಭಯೋತ್ಪಾದನೆಯ ಜೊತೆಗೆ ಮಹಾಮಾರಿಯಾದಂಥ ಕೊರೋನಾದ ಸಂಕಷ್ಟವೂ ಸಹ ಎದುರಾಗಿದೆ. ಬರೀ ಭಾರತವಷ್ಟೇ ಅಲ್ಲದ ಪ್ರಪಂಚದ ಎಲ್ಲ ರಾಷ್ಟ್ರಗಳು ಸಹ ಈ ಕೊರೋನಾದ ಮಹಾಮಾರಿಯಿಂದ ತಲ್ಲಣಿಸಿ ಹೋಗಿವೆ. ದೇಶದ ಆರ್ಥಿಕ ಬೆಳವಣಿಗೆ ಸುಮಾರು 10 ವರ್ಷಗಳಷ್ಟು ಹಿಂದೆ ಹೋಗಿದೆ. ಇದಕ್ಕೆಲ್ಲ ಕಾರಣ ಈ ಒಂದು ಸಾಂಕ್ರಾಮಿಕ ರೋಗವಾದಂತಹ ಕೊರೋನಾ ಮಹಾಮಾರಿ. ಇದರ ತವರೂರು ಚೀನಾ. ಇದರ ಜೊತೆಗೆ ತಿಳ್ಕೊಂಡಿದ್ವಿ ಹಿಂದೆ ಭಯೋತ್ಪಾದನೆ, ಭಯೋತ್ಪಾದನೆಯ ತವರೂರು ಪಾಕಿಸ್ತಾನ. ಇವೆಲ್ಲವೂ ಸಹ ಅಕ್ಕಪಕ್ಕ ಇರುವಂತಹ ರಾಷ್ಟ್ರಗಳು. ಇವು ಪದೇ ಪದೇ ಭಾರತದ ಮೇಲೆ ದಾಳಿಯನ್ನು ಮಾಡುವಂಥದ್ದು, ಗಡಿ ಭಾಗಗಳನ್ನು ಉಲ್ಲಂಘಿಸುವಂಥದ್ದು, ಅತಿಕ್ರಮಣ ಮಾಡುವಂಥದ್ದು, ಇವನ್ನೆಲ್ಲವನ್ನೂ ಸಹ ನಿಗ್ರಹಿಸಬೇಕು ಅಂತಂದ್ರೆ ಭಾರತವನ್ನು ಬೆಂಬಲಿಸುವಂತಹ ರಾಷ್ಟ್ರಗಳ ಸಂಖ್ಯೆ ವಿದೇಶದಲ್ಲಿ, ಪ್ರಪಂಚದಲ್ಲಿ ಹೆಚ್ಚಾಗಬೇಕು. ಈ ಮಿತ್ರ ರಾಷ್ಟ್ರಗಳನ್ನ ಹೆಚ್ಚಿಸಿಕೊಂಡು ಶತ್ರು ರಾಷ್ಟ್ರಗಳನ್ನ ಹತ್ತಿಕ್ಕುವಂತಹ ಒಂದು ಪ್ರಯತ್ನವನ್ನ ಭಾರತ ಮಾಡ್ತಿದೆ. ಆ ನಿಟ್ಟಿನಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ದೇಶ ವಿದೇಶಗಳಲ್ಲಿ ಸುತ್ತಾಡ್ತಾ ಆ ರಾಷ್ಟ್ರಗಳ ನಡುವೆ, ರಾಷ್ಟ್ರಗಳಲ್ಲಿ ಭಾರತದ ನಿಲುವನ್ನ ಅವರಿಗೆ ಮನವರಿಕೆ ಮಾಡ್ತಾ, ಆ ರಾಷ್ಟ್ರಗಳ ಬೆಂಬಲವನ್ನು ಪಡ್ಕೊಳ್ತಾ ದೇಶವನ್ನ ರಕ್ಷಿಸುವಂತಹ ಒಂದು ಪ್ರಯತ್ನವನ್ನ ನಮ್ಮ ಪ್ರಧಾನಮಂತ್ರಿಗಳು ಮಾಡ್ತಿರುವಂಥದ್ದು ತುಂಬಾ ಶ್ಲಾಘನೀಯ. ಇದಕ್ಕೆ ಉದಾಹರಣೆ ಅಂತಂದ್ರೆ, ಮೊನ್ನೆ ನಡೆದಂತಹ ಒಂದು ಏರ್ ಸ್ಟ್ರೈಕಲ್ಲಿ ಆ ಪಾಕಿಸ್ತಾನದ ಅನೇಕ ಪ್ರದೇಶಗಳ ಮೇಲೆ ಬಾಂಬ್ ದಾಳಿಯನ್ನು ಮಾಡಿತು. ವಿಶ್ವದ ಯಾವ ರಾಷ್ಟ್ರವೂ ಸಹ ಪಾಕಿಸ್ತಾನದ ಪರವಹಿಸಲಿಲ್ಲ, ಭಾರತಕ್ಕೆ ಬೆಂಬಲವನ್ನು ಕೊಟ್ಟರು. ಭಾರತ ಹೇಳಿದಿಷ್ಟೇ, ಭಯೋತ್ಪಾದನೆಗೆ ತರಬೇತಿಯನ್ನು ಕೊಡುವಂತಹ ನೆಲೆಗಳನ್ನು ಗುರುತಿಸಿ ಆ ಪ್ರದೇಶಗಳನ್ನು ನಾವು ಗಮನದಲ್ಲಿ ಗುರಿಯಾಗಿಸಿಕೊಂಡ್ವಿ ವಿನಃ ಪಾಕಿಸ್ತಾನ ನಮಗೆ ಶತ್ರು ಅಲ್ಲ. ನಮ್ಮ ಕೆಲಸ ಆಗಿದ್ದು ಭಯೋತ್ಪಾದಕತೆಯ ವಿರುದ್ಧವೇ ಹೊರತು ಪಾಕಿಸ್ತಾನದ ವಿರುದ್ಧ ಅಲ್ಲ ಅನ್ನುವಂತಹ ಒಂದು ವಿಚಾರವನ್ನು ಮಂಡಿಸ್ತಾ ವಿಶ್ವದ ರಾಷ್ಟ್ರಗಳ ನಡುವೆ ತಮ್ಮ ಬೆಂಬಲವನ್ನು ಸಹ ಪಡ್ಕೊಳ್ತಾ ಭಾರತಕ್ಕೆ ಸಿಕ್ಕಿದಂತಹ ಜಾಗತಿಕ ಮಟ್ಟದಲ್ಲಿ ಒಂದು ಜಯ ಇದಾಯಿತು. ಈ ನಿಟ್ಟಿನಲ್ಲಿ ರಾಷ್ಟ್ರ ರಾಷ್ಟ್ರಗಳ ನಡುವಿನ ಸಂಬಂಧ, ವಿದೇಶಾಂಗ ನೀತಿ ದೇಶಕ್ಕೆ ಒಂದು ಬಲವನ್ನು ಕೊಡುತ್ತೆ. ಇದರಿಂದ ವಿರೋಧಿ ಬಣಗಳು ದೇಶದ ಮೇಲೆ ಅತಿಕ್ರಮಣವನ್ನು ಮಾಡಲಿಕ್ಕೆ ಹೆದರುತ್ತವೆ. ಕಾರಣ ಇಷ್ಟೇ, ಸ್ನೇಹಿತರ ಬಳಗ ಹೆಚ್ಚಾದಂತೆ ವಿರೋಧಿಗಳ ಬಣವನ್ನ ಹತ್ತಿಕ್ಕಲಿಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ವಿದೇಶಾಂಗ ನೀತಿಯ ಉದ್ದೇಶಗಳಲ್ಲಿ ಇದು ಸಹ ಒಂದಾಗಿದೆ. ನಂತರ ಕೊನೆಯದಾಗಿ ವಿಶ್ವಶಾಂತಿ ಮತ್ತು ಸಹಬಾಳ್ವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರ ರಾಷ್ಟ್ರಗಳ ನಡುವಿನ ಸಮಸ್ಯೆಗಳನ್ನು ಸಂಧಾನ, ಮಾತುಕತೆಯ ಮೂಲಕ ಬಗೆಹರಿಸಿ ರಾಷ್ಟ್ರ ರಾಷ್ಟ್ರಗಳ ನಡುವೆ ಶಾಂತಿ, ಸುವ್ಯವಸ್ಥೆ, ಸಹಬಾಳ್ವೆ, ಸಹೋದರತ್ವವನ್ನು ಮೂಡಿಸುವಂತಹ ಒಂದು ಪ್ರಯತ್ನವನ್ನ ಈ ಒಂದು ವಿದೇಶಾಂಗ ನೀತಿಯಲ್ಲಿ ಭಾರತ ಹೊಂದಿದೆ. ಈ ಎಲ್ಲ ಉದ್ದೇಶಗಳು ಸಹ ಭಾರತದ ವಿದೇಶಾಂಗ ನೀತಿಯನ್ನ ಗಮನದಲ್ಲಿಟ್ಟುಕೊಂಡು ಅದರ ಒಂದು ಸ್ವರೂಪವನ್ನ ಮನಸ್ಸನ್ನ ಅದನ್ನ ಇಟ್ಕೊಂಡು ರಾಷ್ಟ್ರ ರಾಷ್ಟ್ರಗಳ ನಡುವಿನ ಒಂದು ಸಂಬಂಧವನ್ನ ಬೆಸೆಯುವಂತಹ ಕೆಲಸವನ್ನ ಭಾರತ ಮಾಡ್ತದೆ. ನಂತರ ಭಾರತದ ವಿದೇಶಾಂಗ ನೀತಿಯ ಮೂಲಭೂತವಾದಂತಹ ಅಂಶಗಳು ಏನು? ಈ ಭಾರತದ ವಿದೇಶಾಂಗ ನೀತಿಯ ಮೂಲಭೂತ ಅಂಶಗಳು: ಮೊದಲನೇದಾಗಿ ಪಂಚಶೀಲ ತತ್ವಗಳು, ಎರಡನೆಯದಾಗಿ ಅಲಿಪ್ತ ನೀತಿ, ಮೂರು ವಸಾಹತುಶಾಹಿತ್ವಕ್ಕೆ ವಿರೋಧ, ನಾಲ್ಕು ವರ್ಣಭೇದ ನೀತಿಗೆ ವಿರೋಧ, ಐದು ನಿಶಸ್ತ್ರೀಕರಣ. ಈ ರೀತಿಯಾದಂತಹ ಒಂದು ಮೂಲಭೂತ ಅಂಶಗಳನ್ನು ಇಟ್ಕೊಂಡು ಭಾರತದ ವಿದೇಶಾಂಗ ನೀತಿಯ ಒಂದು ರೂಪುರೇಷೆಯನ್ನು ಸಿದ್ಧಪಡಿಸಲಾಗಿದೆ. ಮೊದಲನೇದಾಗಿ ಪಂಚಶೀಲ ತತ್ವಗಳು. ಏನು ಪಂಚಶೀಲ ತತ್ವಗಳು? ವಿಶ್ವದ ರಾಷ್ಟ್ರಗಳು ವಿಭಿನ್ನ ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ಸಮಸ್ಯೆಗಳನ್ನು ಹೊಂದಿದ್ರೂ ಸಹ ಪರಸ್ಪರ ಸಹಕಾರ, ಸಹಬಾಳ್ವೆಯನ್ನು ಅಳವಡಿಸಿಕೊಂಡಿರುವುದನ್ನು ನಾವು ಕಾಣ್ತೀವಿ. ಇದೇ ಆಧಾರದ ಮೇಲೆ 1954 ಜೂನ್ ತಿಂಗಳಲ್ಲಿ ವಿಶ್ವಶಾಂತಿಯ ದೃಷ್ಟಿಯಿಂದ ಚೀನಾ ಮತ್ತು ಭಾರತ ಎರಡೂ ದೇಶಗಳ ಅಂದಿನ ಪ್ರಧಾನಿಗಳಾದಂತಹ ಚೌ ಎನ್ ಲಾಯ್ ಚೀನಾದ ಪ್ರಧಾನಿ, ಭಾರತದ ಪ್ರಧಾನಿಗಳಾದಂತಹ ಜವಾಹರ್ಲಾಲ್ ನೆಹರು ಇವರು ಪರಸ್ಪರ ಅಂತಾರಾಷ್ಟ್ರೀಯ ಸಂಬಂಧ ವೃದ್ಧಿಗಾಗಿ ಐದು ತತ್ವಗಳನ್ನು ಅಳವಡಿಸಿಕೊಂಡು ಅವುಗಳೇ ಪಂಚಶೀಲ ತತ್ವಗಳು ಅಂತ ಹೇಳ್ತಾರೆ. ಯಾವುವು ಇವು ಪಂಚಶೀಲ ತತ್ವಗಳು ಮಕ್ಕಳೇ? ಪಂಚಶೀಲ ತತ್ವಗಳು ಯಾವುವು? ಮೊದಲನೇದಾಗಿ ಪರಸ್ಪರ ರಾಷ್ಟ್ರಗಳ ಪ್ರಾದೇಶಿಕ ಹಾಗೂ ಸಾರ್ವಭೌಮತೆಗೆ ಗೌರವವನ್ನು ನೀಡುವಂಥದ್ದು. ಎರಡನೇದು ಪರಸ್ಪರ ಅತಿಕ್ರಮಣ ಮಾಡದಿರುವುದು. ಮೂರು, ದೇಶದ ಆಂತರಿಕ ವ್ಯವಹಾರಗಳಲ್ಲಿ ಪರಸ್ಪರ ಹಸ್ತಕ್ಷೇಪ ಮಾಡದಿರುವಂಥದ್ದು. ನಾಲ್ಕು, ಪರಸ್ಪರರ ಸಹಕಾರ ಮತ್ತು ಸಮಾನತೆ. ಐದು, ಶಾಂತಿಯುತ ಸಹಬಾಳ್ವೆ. ಇವು ಐದು ಅಂಶಗಳನ್ನ ಅಂದಿನ ಚೀನಾದ ಅಧ್ಯಕ್ಷರಾದಂಥ ಚೌ ಎನ್ ಲೈ, ಭಾರತದ ಪ್ರಧಾನಮಂತ್ರಿಗಳಾದಂಥ ಜವಾಹರ್ಲಾಲ್ ನೆಹರು ಇವರು ಈ ಒಂದು ಒಪ್ಪಂದವನ್ನ, ಪಂಚಶೀಲ ತತ್ವಗಳನ್ನು ಅಳವಡಿಸಿಕೊಂಡರು. ಇದರಿಂದ ನಮ್ಮ ದೇಶದ ವಿದೇಶಾಂಗ ನೀತಿಯ ತಳಹದಿ ಹೆಚ್ಚಾಯಿತು. ಜೊತೆಗೆ ಈ ಒಂದು ವಿದೇಶಾಂಗ ನೀತಿ ನಿಂತಿರುವಂಥದ್ದೇ ಈ ಐದು ಪಂಚಶೀಲ ತತ್ವಗಳ ಅಡಿಪಾಯದ ಮೇಲೆ. ಇದನ್ನ ತಳಹದಿ ಅಂತಲೇ ಕರೆಯಲಾಗುತ್ತೆ. ಇವುಗಳನ್ನು ನಾವು ಗಮನಿಸುವುದಾದರೆ, ಪರಸ್ಪರ ರಾಷ್ಟ್ರಗಳ ಪ್ರಾದೇಶಿಕ ಸಾರ್ವಭೌಮತೆಗೆ ಗೌರವವನ್ನು ನೀಡುವಂಥದ್ದು. ಯಾವುದೇ ಒಂದು ದೇಶದ ಸಾರ್ವಭೌಮ ಆಡಳಿತ ಸರ್ಕಾರ ಯಾವುದು ಚೀನಾ ಆಗಿರ್ಬೋದು, ಭಾರತ ಆಗಿರ್ಬೋದು, ಇಲ್ಲಿ ಆಡಳಿತ ವ್ಯವಸ್ಥೆ ಅಥವಾ ಅಲ್ಲಿನ ಒಂದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸಂಸತ್ತು ಏನಿವೆ ಇವುಗಳಿಗೆ ಪರಸ್ಪರ ಗೌರವವನ್ನು ನೀಡುವಂತಹ ಒಂದು ಮನೋಭಾವನೆಯನ್ನು ಮೂಡಿಸುವಂಥದ್ದು ಈ ಒಂದು ಪಂಚಶೀಲ ತತ್ವಗಳಲ್ಲಿ ಒಂದು. ಯಾವುದನ್ನು ಸಹ ನಾವು ಅವಹೇಳನ ಮಾಡುವಂಥದ್ದಾಗಲಿ, ಅದನ್ನು ತಿರಸ್ಕರಿಸುವಂಥದ್ದಾಗಲಿ, ಅದರ ಬಗ್ಗೆ ಕೆಟ್ಟದಾಗಿ ಪ್ರಚಾರ ಮಾಡುವಂಥದ್ದಾಗಲಿ ಇವನ್ನು ಮಾಡುವಂತಿಲ್ಲ. ಎರಡೂ ರಾಷ್ಟ್ರಗಳು ಸಹ ಸಮಾನವೇ. ಆ ಪರಸ್ಪರ ರಾಷ್ಟ್ರಗಳ ಒಂದು ಪ್ರಾದೇಶಿಕ ಹಾಗೂ ಸಾರ್ವಭೌಮತ್ವಕ್ಕೆ ಗೌರವವನ್ನು ನೀಡುವಂಥದ್ದು. ಎರಡನೇದಾಗಿ ಪರಸ್ಪರ ಆಕ್ರಮಣವನ್ನು ಮಾಡಬೇಕು. ಚೀನಾ ಭಾರತದ ಮೇಲೆ ಆಕ್ರಮಣ ಮಾಡುವಂಥದ್ದು ಮಾಡದೇ ಇರುವಂಥದ್ದು, ಮತ್ತೆ ಅದೇ ರೀತಿ ಭಾರತವು ಚೀನಾದ ಗಡಿಗಳನ್ನು ಅತಿಕ್ರಮಣ ಮಾಡದೇ ಇರುವಂಥದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ, ಪ್ರತಿನಿತ್ಯ ನಾವು ವಾಹಿನಿಗಳಲ್ಲಿ ನೋಡ್ತಾ ಇದ್ದೀವಿ, ಚೀನಾ ಭಾರತದ ಗಡಿ ಪ್ರದೇಶಗಳ ಮೇಲೆ ದಾಳಿಯನ್ನು ಮಾಡ್ತಿದೆ. ಗಡಿಯಲ್ಲಿ ಕಾಯುತ್ತಿರುವಂತಹ ಸೈನಿಕರು ಭಾರತದ ಒಳ ನುಸುಳುತ್ತಿದ್ದಾರೆ ಎನ್ನುವಂಥದ್ದು ದಿನನಿತ್ಯದ ಒಂದು ಸುದ್ದಿವಾಹಿನಿಗಳಲ್ಲಿ, ಪತ್ರಿಕೆಗಳಲ್ಲಿ ನಾವು ಕಾಣ್ತೀವಿ. ಇಲ್ಲಿ ಪಂಚಶೀಲ ತತ್ವಗಳಲ್ಲಿ ನಾವು ಈ ಉದ್ದೇಶವನ್ನು ಹೊಂದಿದ್ರೂ ಸಹ ಚೀನಾ ಅತಿಕ್ರಮಣವನ್ನು ಮಾಡ್ತಿರುವುದನ್ನು ನಾವು ಕಾಣಬಹುದಾಗಿದೆ. ಆದರೆ ಭಾರತ ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ನೀಡ್ತಿದೆ, ಅದು ಬೇರೆ ವಿಚಾರ. ಆದರೆ ಈ ಒಪ್ಪಂದಕ್ಕೆ ಬೆಲೆ ಏನು ಬಂತು? ಚೀನಾದ ಒಂದು ಅತಿಕ್ರಮಣ ನೀತಿ ಭಾರತದ ಒಂದು ಶಾಂತಿ ತತ್ವಕ್ಕೆ ವಿರುದ್ಧವಾಗಿದೆ. ಮೂರನೇದಾಗಿ ಆಂತರಿಕ ವ್ಯವಹಾರಗಳಲ್ಲಿ ಪರಸ್ಪರ ಹಸ್ತಕ್ಷೇಪ ಮಾಡದಿರುವುದು. ದೇಶದ ಆಂತರಿಕ ವ್ಯವಹಾರಗಳನ್ನು ದೇಶವೇ ನೋಡಿಕೊಳ್ಬೇಕು, ವಿದೇಶಗಳು ಅದರಲ್ಲಿ ಹಸ್ತಕ್ಷೇಪ ಮಾಡುವುದನ್ನು ನಿಲ್ಲಿಸಬೇಕು. ಅದಕ್ಕೆ ಉದಾಹರಣೆಯನ್ನು ನಾವು ತೆಗೆದುವುದಾದರೆ, ಹಿಂದೆ ಇದೇ ವರ್ಷದಲ್ಲಿ, ಹಿಂದಿನ ವರ್ಷದಲ್ಲೇ ಮಾನ್ಯ ಪ್ರಧಾನಮಂತ್ರಿಯವರು ಜಮ್ಮು ಕಾಶ್ಮೀರಕ್ಕೆ ನೀಡಿದಂಥ ವಿಶೇಷ ಸ್ಥಾನಮಾನವನ್ನು ರದ್ದುಪಡಿಸಿದರು. ಆಗ ಪಾಕಿಸ್ತಾನ ವಿಶ್ವಸಂಸ್ಥೆಯ ಒಂದು ಮೊರೆ ಹೋಯಿತು, ರದ್ದುಪಡಿಸಿದೆ, ನಮ್ಗೆ ಅನ್ಯಾಯ ಆಗ್ತಿದೆ ಅಂತ. ಆದರೆ ಭಾರತದ ಪ್ರದೇಶವಾದಂಥ ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ ಅನ್ನ ರದ್ದುಪಡಿಸುವಂಥದ್ದು ದೇಶದ ಆಂತರಿಕ ವಿಚಾರ. ಇದು ಸಂಬಂಧ ಇಲ್ಲ, ಬೇರೆ ದೇಶಗಳಿಗೆ ಸಂಬಂಧ ಇಲ್ಲ. ಇದು ಭಾರತದ್ದೇ ಆದ್ದರಿಂದ ಪರಸ್ಪರರು ಬೇರೆಯವರು, ಬೇರೆ ದೇಶದವರು ಇದರಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ. ನಾಲ್ಕನೇ, ಪರಸ್ಪರ ಸಹಕಾರ ಮತ್ತು ಸಮಾನತೆ. ಎರಡೂ ರಾಷ್ಟ್ರಗಳ ನಡುವೆ ಸಹಕಾರ ಮತ್ತು ಸಮಾನತೆ ಇರಬೇಕು. ಜೊತೆಗೆ ಶಾಂತಿಯುತವಾದಂತಹ ಸಹಬಾಳ್ವೆಯನ್ನು ನಡೆಸುವಂತಹ ಒಂದು ತತ್ವಗಳನ್ನು ನಮ್ಮ ಪ್ರಧಾನಮಂತ್ರಿಗಳು ಈ ಒಂದು ಪಂಚಶೀಲ ತತ್ವಗಳಲ್ಲಿ ಅಳವಡಿಸಿಕೊಂಡಿದ್ದಾರೆ. ಎರಡನೇದು ಅಲಿಪ್ತ ನೀತಿ. ಏನು ಇದು ಅಲಿಪ್ತ ನೀತಿ ಅಥವಾ ತಟಸ್ಥ ನೀತಿ ಅಂತ ಕರಿತೀವಿ. ದ್ವಿತೀಯ ಮಹಾಯುದ್ಧದ ಬಳಿಕ ವಿಶ್ವವು ಎರಡು ಶಕ್ತಿ ಬಣಗಳಾಗಿ ವಿಭಾಗ ಆಗಿತ್ತು. ಅಮೆರಿಕ ಸಂಯುಕ್ತ ಸಂಸ್ಥಾನದ ನೇತೃತ್ವದ ಪ್ರಜಾಪ್ರಭುತ್ವ ರಾಷ್ಟ್ರಗಳು ಹಾಗೂ ಮತ್ತೊಂದು ಸೋವಿಯತ್ ರಷ್ಯಾ ಹಿರಿತನದ ಕಮ್ಯುನಿಸ್ಟ್ ರಾಜ್ಯಗಳು ಎಂಬುದಾಗಿ ಜಗತ್ತಿನ ಧ್ರುವೀಕರಣ ಕಂಡುಬಂದಿತು. ಅಲ್ಲದೆ ಎರಡೂ ಬಣಗಳ ನಡುವೆ ಶೀತಲ ಸಮರವೂ ಸಹ ಪ್ರಾರಂಭ ಆಯಿತು. ಈ ದಿನಗಳಲ್ಲಿ ಭಾರತ ಈ ಎರಡರಲ್ಲಿ ಯಾವ ಶಕ್ತಿ ಬಣಕ್ಕೂ ಸೇರದೆ ಅಲಿಪ್ತ ನೀತಿಯನ್ನು ಅನುಸರಿಸಿತು. ಈ ಅಲಿಪ್ತ ನೀತಿ ಅಥವಾ ಇದನ್ನೇ ತಟಸ್ಥ ನೀತಿ ಅಂತ ಕರಿತೀವಿ. ಜೊತೆಗೆ ಈ ಎರಡೂ ಬಣಗಳ ವಿಶ್ವಾಸ ಗಳಿಸಿಕೊಳ್ಳುವುದರ ಮೂಲಕ ಅಮೆರಿಕಾದಿಂದ ಆರ್ಥಿಕ ನೆರವನ್ನ ಮತ್ತು ಸೋವಿಯತ್ ರಷ್ಯಾದಿಂದ ಭದ್ರತಾ ನೆರವನ್ನ ಪಡೆಯುವಲ್ಲಿ ಭಾರತ ಯಶಸ್ವಿಯಾಯಿತು. ಅಲ್ಲದೆ ವಿಶ್ವದ ಪ್ರತಿಯೊಂದು ವಿದ್ಯಮಾನದವನ್ನು ಅದರ ಗುಣದೋಷಗಳ ಆಧಾರದ ಮೇಲೆ ಸ್ವಾಗತಿಸುವ ಅಥವಾ ವಿರೋಧಿಸುವ ಸ್ವತಂತ್ರ ಕಾರ್ಯ ಶೈಲಿಯನ್ನ ಭಾರತ ರೂಪಿಸಿತು. ಇಂತಹ ಅಲಿಪ್ತ ನೀತಿಯನ್ನ ರೂಪಿಸಿ ವಿದೇಶಾಂಗ ನೀತಿಯಲ್ಲಿ ಅನುಸರಿಸಿದಂತಹ ಕೀರ್ತಿ ಭಾರತಕ್ಕೆ ಸಲ್ಲುತ್ತೆ. ನೆಹರು ನಂತರದಲ್ಲಿ ಭಾರತದ ಪ್ರಧಾನಿಗಳಾದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಇಂದಿರಾ ಗಾಂಧಿಯವರು ಸವಾಲಿಗೆ ಸವಾಲಿನ ವಿದೇಶಾಂಗ ನೀತಿಯನ್ನ ಅನುಸರಿಸಿದರು. 1905ರಲ್ಲಿ ಮತ್ತು 1971ರಲ್ಲಿ ನಡೆದಂತಹ ಪಾಕಿಸ್ತಾನ ವಿರುದ್ಧದ ಯುದ್ಧಗಳು ಈ ನೀತಿಯನ್ನ ಅಳವಡಿಸಿಕೊಂಡಿದ್ವು. ನಂತರದ ಪ್ರಧಾನಿಗಳಾದಂತಹ ಅಟಲ್ ಬಿಹಾರಿ ವಾಜಪೇಯಿಯವರು ನಮ್ಮ ದೇಶದ ವಿದೇಶಾಂಗ ನೀತಿಯನ್ನ ಸುಧಾರಿಸಿ ಪಾಕಿಸ್ತಾನದ ಜೊತೆ ಮೈತ್ರಿ ಬಾಂಧವ್ಯಕ್ಕೆ ಪ್ರಯತ್ನವನ್ನು ಮಾಡಿದರು. ಮೂರನೇದಾಗಿ ವಸಾಹತುಶಾಹಿತ್ವಕ್ಕೆ ವಿರೋಧ. ಭಾರತದ ವಿದೇಶಾಂಗ ನೀತಿ ವಸಾಹತುಶಾಹಿತ್ವವನ್ನ ವಿರೋಧಿಸುತ್ತೆ. ಒಂದು ರಾಷ್ಟ್ರ ಇನ್ನೊಂದು ರಾಷ್ಟ್ರವನ್ನ ತನ್ನ ಸ್ವಾಧೀನಕ್ಕೆ ತೆಗೆದುಕೊಂಡು ಆ ದೇಶದ ಸಾರ್ವಭೌಮತ್ವವನ್ನ ಹತ್ತಿಕ್ಕಿ ಸ್ವಾರ್ಥಕ್ಕಾಗಿ ದುರುಪಯೋಗ ಪಡಿಸಿಕೊಳ್ಳುವುದಕ್ಕೆ ವಸಾಹತುಶಾಹಿತ್ವ ಅಂತ ಕರೀತಾರೆ. ವಸಾಹತುಶಾಹಿತ್ವವನ್ನ ವಿರೋಧಿಸಿ ಸ್ವತಂತ್ರ ಗಳಿಸಿಕೊಂಡಂತಹ ಭಾರತ ಸ್ವಾಭಾವಿಕವಾಗಿ ಅದನ್ನ ವಿರೋಧಿಸಿದೆ. ಪ್ರಪಂಚದ ಯಾವುದೇ ಮೂಲೆಯಲ್ಲಿ ವಸಾಹತುಶಾಹಿತ್ವ ಇರಕೂಡದು ಎಂದು ದೆಹಲಿ ಮತ್ತು ಬಾಂಡುಂಗ್ನಲ್ಲಿ ನಡೆದಂತಹ ಏಷ್ಯಾ ರಾಷ್ಟ್ರಗಳ ಸಮ್ಮೇಳನದಲ್ಲಿ 1940, 49 ಮತ್ತು 1955 ತನ್ನ ನಿಲುವನ್ನ ಭಾರತ ಪ್ರತಿಪಾದಿಸ್ತಾ ಬಂದಿದೆ. ವಸಾಹತುಶಾಹಿತ್ವಕ್ಕೆ ಭಾರತದ ತೀವ್ರ ವಿರೋಧ ಇರುವುದನ್ನು ನಾವು ಕಾಣಬಹುದಾಗಿದೆ. ನಂತರ ನಾಲ್ಕನೇದಾಗಿ ವರ್ಣಭೇದ ನೀತಿಗೆ ವಿರೋಧ. ಭಾರತವು ವರ್ಣಭೇದ ನೀತಿಯ ವಿರೋಧಿಯಾಗಿದೆ. ಒಂದು ಜನಾಂಗದ ಅಥವಾ ವರ್ಣದ ಜನಸಮುದಾಯ ಇನ್ನೊಂದು ಜನಾಂಗ ಅಥವಾ ವರ್ಣದ ಜನಸಮುದಾಯವನ್ನ ತಮಗಿಂತ ಕೀಳು ಎಂದು ಭಾವಿಸಿ ಅವರನ್ನ ಕಡೆಗಣಿಸುವ ಅಥವಾ ವಿರೋಧಿಸುವ ನೀತಿಗೆ ವರ್ಣಭೇದ ನೀತಿ ಅಂತೇಳಿ ಕರೆಯಲಾಗುತ್ತೆ. ಈ ವರ್ಣಭೇದ ನೀತಿಯು ಅಮಾನವೀಯ ಮತ್ತು ಮಾನವ ಹಕ್ಕುಗಳನ್ನು ಉಲ್ಲಂಘಿಸಿ ವಿಶ್ವ ಶಾಂತಿ ಮತ್ತು ಸಹಬಾಳ್ವೆಗೆ ಮಾರಕವಾಗಿರುವಂತಹ ಒಂದು ಚಟುವಟಿಕೆಯಾಗಿದೆ. ಇಂತಹ ವರ್ಣಭೇದ ನೀತಿ ಜಗತ್ತಿನಲ್ಲಿ ಎಲ್ಲಿಯೂ ಸಹ, ಯಾವ ರಾಷ್ಟ್ರದಲ್ಲೂ ಸಹ ಅನುಸರಿಸಬಾರದು ಎಂಬ ವಿದೇಶಾಂಗ ನೀತಿಯನ್ನ ದಕ್ಷಿಣ ಆಫ್ರಿಕಾದಲ್ಲಿದ್ದಂತಹ ಅಲ್ಪಸಂಖ್ಯಾತ ಬಿಳಿಯರು ಬಹುಸಂಖ್ಯಾತ ಆಫ್ರಿಕನ್ ದೇಶೀಯರನ್ನ ತಮ್ಮ ಹಿಡಿತದಲ್ಲಿಟ್ಟಿತು ಎಂಬುದು ವಿಶೇಷವಾಗಿದೆ. ಈ ವರ್ಣಭೇದ ನೀತಿಯನ್ನ ಆಫ್ರಿಕಾದ ಗಾಂಧಿ ಎಂದೇ ಪ್ರಸಿದ್ಧರಾದಂತಹ ನೆಲ್ಸನ್ ಮಂಡೇಲಾ ಅವರ ನೇತೃತ್ವದಲ್ಲಿ ಆಫ್ರಿಕನ್ ನ್ಯಾಷನಲ್ ಕಾಂಗ್ರೆಸ್ ಬಲವಾಗಿ ಖಂಡಿಸಿತು. ಜೊತೆಗೆ ಆ ಆಫ್ರಿಕನ್ ನ್ಯಾಷನಲ್ ಕಾಂಗ್ರೆಸ್ ಹಮ್ಮಿಕೊಂಡಿದ್ದಂತಹ ಚಳುವಳಿಯೂ ಸಹ, ಚಳುವಳಿಯನ್ನ ಭಾರತವೂ ಸಹ ಬೆಂಬಲಿಸಿತು ಮತ್ತು ಈ ಗುರಿಯನ್ನ ಸಾಧಿಸಿತು. ಇಲ್ಲಿ ಕಪ್ಪು ಜನರ ವಿರುದ್ಧ ಭಾರತದ ಒಂದು ಚಳುವಳಿ ಯಾವ ರೀತಿ ಆಫ್ರಿಕಾದಲ್ಲಿ ಕಪ್ಪು ಜನಾಂಗೀಯರ ವಿರುದ್ಧ ಆಫ್ರಿಕಾದಲ್ಲಿ ನಡೆದಂತಹ ಈ ಒಂದು ಚಳುವಳಿಗೆ ಭಾರತದ ಬೆಂಬಲವೂ ಸಹ ಇತ್ತು. ಆಫ್ರಿಕಾದಲ್ಲಿ ಆ ಒಂದು ನೆಲ್ಸನ್ ಮಂಡೇಲಾ ಇವರು ಅಲ್ಲಿದ್ದಂತಹ ಒಂದು ಕಪ್ಪು ಜನರ ವಿರುದ್ಧದ ಒಂದು ವಿಶೇಷವಾದಂತಹ ಹೋರಾಟದಲ್ಲಿ ಪಾಲ್ಗೊಂಡು ಅವರಿಗೆ ಸರ್ಕಾರದಿಂದ ಮತ್ತು ಸಾಮಾನ್ಯರಿಂದ ಬರುವಂತಹ ಎಲ್ಲ ಸೌಲಭ್ಯವನ್ನು ಒದಗಿಸಿಕೊಟ್ರು. ತನ್ನದೇ ಆದಂತಹ ಒಂದು ನಿಟ್ಟಿನಲ್ಲಿ ಚಳುವಳಿಯನ್ನು ವಿಶಿಷ್ಟವಾಗಿ ಪ್ರಾರಂಭಿಸ್ತಾ ಆ ವರ್ಣಭೇದ ನೀತಿಯನ್ನ ವಿರೋಧಿಸಿದಂಥವರಲ್ಲಿ ಆಫ್ರಿಕಾದಲ್ಲಿ ನೆಲ್ಸನ್ ಮಂಡೇಲಾ ಅವರು ಸಹ ಒಬ್ಬರಾಗಿದ್ದಾರೆ. ಈ ರೀತಿಯಾಗಿ ವರ್ಣಭೇದ ನೀತಿಗೆ ಭಾರತವೂ ಸಹ ವಿರೋಧವನ್ನ ವ್ಯಕ್ತಪಡಿಸ್ತಿದೆ.
ನಂತರ ಐದನೆಯದು ನಿಶಸ್ತ್ರೀಕರಣ. ಏನು ನಿಶಸ್ತ್ರೀಕರಣ ಅಂದ್ರೆ? ಸಂಪೂರ್ಣವಾಗಿ ಶಸ್ತ್ರಾಸ್ತ್ರಗಳು ಇಲ್ಲದೇ ಇರುವಂತಹ ಸನ್ನಿವೇಶವನ್ನು ನಿಶಸ್ತ್ರೀಕರಣ ಅಂತರ ಇಲ್ಲ. ನಿಶಸ್ತ್ರೀಕರಣ ಅಂತಂದ್ರೆ ಅದಕ್ಕೆ ತನ್ನದೇ ಆದಂತಹ ವ್ಯಾಖ್ಯಾನವನ್ನು ನಾವು ಕಾಣ್ತೀವಿ. ಕೆಲವು ನಿರ್ದಿಷ್ಟ ಬಗೆಯ ಶಸ್ತ್ರಾಸ್ತ್ರಗಳನ್ನ ಹಂತ ಹಂತವಾಗಿ ಇಲ್ಲವಾಗಿಸುವುದನ್ನೇ ನಿಶಸ್ತ್ರೀಕರಣ ಅಂತ ಹೇಳ್ತಾರೆ. ಕೆಲವು ಬಗೆಯ ನಿರ್ದಿಷ್ಟ ಶಸ್ತ್ರಾಸ್ತ್ರಗಳನ್ನು ಹಂತ ಹಂತವಾಗಿ ಇಲ್ಲವಾಗಿಸುವ ಒಂದು ಪ್ರಕ್ರಿಯೆಯೇ ನಿಶಸ್ತ್ರೀಕರಣ. ಜಗತ್ತಿನಲ್ಲಿ ಶಸ್ತ್ರಾಸ್ತ್ರಗಳ ಉತ್ಪಾದನೆ, ಮಾರಾಟ, ಸಂಗ್ರಹಣೆಯಲ್ಲಿ ಭಾರೀ ಪೈಪೋಟಿ ನಡೀತಿರೋದನ್ನು ನಾವು ಕಾಣ್ತಿದ್ದೀವಿ. ಈ ರೀತಿಯ ಶಸ್ತ್ರಾಸ್ತ್ರಗಳ ಪೈಪೋಟಿಯಿಂದ ಮೂರನೇ ಮಹಾಯುದ್ಧ ನಡೆಯಬಹುದೆಂಬ ಆತಂಕ ಹಲವು ರಾಷ್ಟ್ರಗಳಲ್ಲಿ ಉಂಟಾಗಿದೆ. ಶಸ್ತ್ರಾಸ್ತ್ರಗಳ ಪೈಪೋಟಿಗೆ ಒಳಗಾದಂತಹ ರಾಷ್ಟ್ರಗಳು ಅಚಾತುರ್ಯದಿಂದಲೋ ತಪ್ಪು ಗ್ರಹಿಕೆಯಿಂದಲೋ ಬೇಕೆಂತಲೇ ಒಂದರ ಮೇಲೊಂದು ಯುದ್ಧ ಶಸ್ತ್ರಾಸ್ತ್ರಗಳನ್ನ, ಅದರಲ್ಲೂ ಅಣ್ವಸ್ತ್ರಗಳನ್ನ ತಯಾರಿಸಿ ಉಪಯೋಗಿಸುವ ಸಂಭವ ಇರುತ್ತದೆ. ಆದ್ರಿಂದ ಭಾರತ ಶಾಂತಿಪ್ರಿಯ ರಾಷ್ಟ್ರವಾಗಿದ್ದು ಗುಣಾತ್ಮಕ ಹಾಗೂ ಗಾತ್ರದ ಪರಿಮಿತಿಯಲ್ಲಿನ ನಿಶಸ್ತ್ರೀಕರಣವನ್ನು ಪ್ರತಿಪಾದಿಸುತ್ತಿದೆ. ಶಾಂತಿ ಸೌಹಾರ್ದತೆಗೆ ಒತ್ತು ನೀಡಿದ ಭಾರತ ಪ್ರಧಾನಿ ನೆಹರೂರವರ ಕಾಲದಿಂದಲೂ ಸಹಜವಾಗಿಯೇ ನಿಶಸ್ತ್ರೀಕರಣವನ್ನು ಬೆಂಬಲಿಸುತ್ತಿದೆ. ಸಂಪೂರ್ಣ ನಿಶಸ್ತ್ರೀಕರಣ ಸಾಧ್ಯವಾಗದ ವಿಚಾರ. ಏಕೆಂದರೆ ಪ್ರತಿಯೊಂದು ರಾಷ್ಟ್ರಕ್ಕೂ ಸಹ ತನ್ನದೇ ಆದಂತಹ ರಕ್ಷಣಾ ವ್ಯೂಹ ಅತ್ಯಗತ್ಯ. ಆದರೂ ಭಾರತ ವಿಶ್ವಶಾಂತಿ ಹಾಗೂ ಸಹಬಾಳ್ವೆಗೆ ಪೂರಕವಾದಂತಹ ವಿದೇಶಾಂಗ ನೀತಿಗೆ ವಿಶೇಷವಾಗಿ ಒತ್ತನ್ನು ನೀಡಿದೆ. ಭಾರತದ ಸಂವಿಧಾನವು ತನ್ನ 51ನೆಯ ವಿಧಿಯ ಮೂಲಕ ಅಂತಾರಾಷ್ಟ್ರೀಯ ಸಹಬಾಳ್ವೆ ಹಾಗೂ ಅಂತಾರಾಷ್ಟ್ರೀಯ ಕಾನೂನಿಗೆ ಗೌರವ ತಂದುಕೊಡುವಂತಹ ವಿದೇಶಾಂಗ ನೀತಿಯನ್ನು ಸೂಚಿಸುತ್ತಿದೆ. ಕೇಂದ್ರ ಸರ್ಕಾರದ ವಿದೇಶಾಂಗ ಖಾತೆ ನಮ್ಮ ದೇಶದ ವಿದೇಶಾಂಗ ನೀತಿಯ ನಿರೂಪಣೆಯಲ್ಲಿ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ. ಇದು ನಮ್ಮ ಸಮಾಜದ ಮತ್ತು ದೇಶದ ಒಂದು ಜನರನ್ನು ಪ್ರತಿನಿಧಿಸುತ್ತೆ. ಜೊತೆಗೆ ನಮ್ಮ ದೇಶದ ವಿದೇಶಾಂಗ ನೀತಿಯನ್ನ ರೂಪಿಸುವಾಗ ರಾಷ್ಟ್ರೀಯ ಹಿತಾಸಕ್ತಿ ಹಾಗೂ ಸಾರ್ವಜನಿಕ ಅಭಿಪ್ರಾಯವನ್ನ ಗಣನೆಗೆ ತೆಗೆದುಕೊಳ್ಳಬೇಕಾಗುತ್ತೆ. ನಮ್ಮ ವಿದೇಶಾಂಗ ನೀತಿಯು ವಿಶ್ವಸಂಸ್ಥೆಯನ್ನ ಬಲಪಡಿಸುವಂತ ನೀತಿಯಲ್ಲಿ ರೂಪಿಸಲಾಗಿದೆ.
ಭಾರತ ಕಾಮನ್ವೆಲ್ತ್ ಆಫ್ ನೇಷನ್ಸ್ ಹಾಗೂ ಸಾರ್ಕ್ ಈ ಎರಡೂ ಸಂಸ್ಥೆಗಳ ಮೂಲಕ ಹಲವಾರು ದೇಶಗಳೊಂದಿಗೆ ನಿಕಟ ಸಂಬಂಧ ಹೊಂದಲು ಬಯಸಿದೆ. ಮೇಲಾಗಿ ವಿಶ್ವಸಂಸ್ಥೆಯ ಪ್ರಮುಖ ಸದಸ್ಯ ರಾಷ್ಟ್ರವಾಗಿ ಭಾರತವು ಮಹತ್ವದ ಪಾತ್ರವನ್ನು ವಹಿಸುತ್ತಾ ಬಂದಿದೆ. ಈ ರೀತಿಯಾಗಿ ಭಾರತದ ಒಂದು ವಿದೇಶಾಂಗ ನೀತಿಯನ್ನು ನಾವು ತಿಳ್ಕೊಳ್ಬಹುದಾಗಿದೆ. ಇಷ್ಟು ಇಂದಿನ ಅಧ್ಯಾಯ, ಭಾರತದ ವಿದೇಶಾಂಗ ನೀತಿ.